ಚಾಲಕ ಮಾಲಕರ ವತಿಯಿಂದ ನಾವು ಈ ಸಂಘಟನೆಯ ಒಟ್ಟಿಗೆ ಸೇರಿಕೊಂಡು ಇವತ್ತಿನ ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಆತ್ಮೀಯರೇ, ಎಲ್ಲರೂ ದಯಮಾಡಿ ಎಲ್ಲರೂ ಒಳಗೆ ಬಂದು ನಮಗೆ ಸಹಕಾರ ನೀಡಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಂತಹ ktdo ರಾಜ್ಯಾಧ್ಯಕ್ಷರಾದ ರಮೇಶ್ kundapura ಇವರನ್ನು ಕೂಡ ನಾನು ಹೃದಯಪೂರ್ವಕವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತು KTDA ಯಾರಾದರೂ ಅದರ ಪದಾಧಿಕಾರಿಗಳಿದ್ದರೆ ದಯಮಾಡಿ ಮುಂದೆ ಬರಬೇಕು. ಹಾಗೆಯೇ ಉಡುಪಿ ಜಿಲ್ಲಾ taxi ಮ್ಯಾನ್ಸ್ ಮತ್ತು maxi cab ಅಸೋಸಿಯೇಷನ್ನ ಜಿಲ್ಲಾ ಪದಾಧಿಕಾರಿಗಳು ಕೂಡ ಎದುರು ಬರಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡುತ್ತಾ,
ಜಿಲ್ಲಾ ಟ್ಯಾಕ್ಸಿಮೆನ್ ಅಸೋಸಿಯೇಷನ್ ಮತ್ತು karnataka taxi drivers organisations ಮತ್ತು ಜಯ karnataka ಪ್ರವಾಸಿ ಟ್ಯಾಕ್ಸಿಗಳ ಸಂಘಟನೆ ಮತ್ತು ಇತರ ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ಟ್ಯಾಕ್ಸಿಯ ಉದ್ಯಮಕ್ಕೆ ಬಂದಂಥ ಒಂದು ದೊಡ್ಡ ಹೊಡೆತದ ಬಗ್ಗೆ udupi ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದು ಕೇವಲ udupi ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಪಡೆಯ ಜಿಲ್ಲಾ ಕೇಂದ್ರಗಳಲ್ಲಿ taxi ಉದ್ಯಮದವರು ಎಲ್ಲ ಸಂಘಟನೆಗಳ ಜೊತೆಯಾಗಿ ಇವತ್ತು ಹೋರಾಟವನ್ನ ಮಾಡ್ತಾ ಇದೆ. ನಮಗೆ udupi ಜಿಲ್ಲೆಯ ಟ್ಯಾಕ್ಸಿಮೆನ್ ಅವರಿಗೆ ವಿಶ್ವಾಸ ಏನು ಅಂತ ಹೇಳಿದ್ರೆ, udupi ಜಿಲ್ಲೆಯ ಟ್ಯಾಕ್ಸಿಮೆನ್ ಅಸೋಸಿಯೇಷನ್ನ ನೇತೃತ್ವದಲ್ಲಿ ಯಾವ ಹೋರಾಟಗಳು ನಡೆದಿದೆ ಅದೆಲ್ಲದಕ್ಕೂ ಯಶಸ್ಸು ಸಿಕ್ಕಿದೆ.
ಹಾಗಾಗಿ ಇದಕ್ಕೂ ಖಂಡಿತವಾಗಿಯೂ ಯಶಸ್ಸು ಸಿಗ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಯಾವಾಗ ಯಶಸ್ಸು ಸಿಗ್ತದೆ ಅಂತ ಹೇಳಿದ್ರೆ, ನಮ್ಮ taxi ಉದ್ಯಮದವರೆಲ್ಲ ಒಗ್ಗಟ್ಟಾಗಿದ್ದುಕೊಂಡು ಇದರ ವಿರುದ್ಧ ನಾವು ಹೋರಾಟಗಳನ್ನು ಮುಂದುವರಿಸಿದಾಗ ಖಂಡಿತವಾಗಿ ಅದಕ್ಕೆ ಯಶಸ್ಸು ಸಿಕ್ಕಿದೆ. ಹಿಂದೆ ಸ್ಪೀಡ್ ಗವರ್ನರ್ನ ಸಮಸ್ಯೆ ಬಂದಾಗಲೂ ಬಹಳ, ಈಗ ಈ ಕಾನೂನನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ನಮ್ಮ GPS ಹಾಕಬೇಕು ಮತ್ತು ಪ್ಯಾನಿಕ್ ಬಟನ್ ಅನ್ನ ಹಾಕಬೇಕು ಅಂತ ಹೇಳುವಂತಹದ್ದು. ಆದರೆ ಯಾವುದೇ ಕೋರ್ಟ್ಗಳ ಆದೇಶ ಯಾವುದಿಲ್ಲ ಇದಕ್ಕೆ. ಆದರೆ ಸ್ಪೀಡ್ ಗವರ್ನರ್ನ ವಿಷಯಕ್ಕಾಗುವಾಗ ಸುಪ್ರೀಂ ಕೋರ್ಟ್ನ ಆದೇಶ ಇದ್ರೂ ನಾವು ಹೋರಾಟ ಮಾಡಿ ಸರ್ಕಾರದಲ್ಲಿ ಆಗ ಮಂತ್ರಿಗಳು ಆರ್ ಅಶೋಕ್ ಅವರು ಸಾರಿಗೆ ಸಚಿವರಾಗಿದ್ದರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಅವರೆಲ್ಲರ ವಿಧಾನಸಭೆಯಲ್ಲಿ ಆಗ ನಾನು ಶಾಸಕನಾಗಿದ್ದೆ. ವಿಧಾನಸಭೆಯಲ್ಲಿ ಬಹಳ ಹೋರಾಟಗಳನ್ನು ಮಾಡಿ ಅದನ್ನ ರದ್ದು ಮಾಡುವಂತ ಒಂದು ಕೆಲಸ ಆಗಿತ್ತು. ಇದು ಪ್ರಾಯಶಃ ಸರ್ಕಾರ ಮನಸ್ಸು ಮಾಡಿದರೆ ಇದನ್ನು ಬಹಳ ಸುಲಭವಾಗಿ ಪರಿಹರಿಸಿಕೊಳ್ಬಹುದು. ನಾನು ಸರ್ಕಾರಕ್ಕೆ ಸಲಹೆಯನ್ನು ಕೊಡುವಂತಹದ್ದು ಅಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ಒಂದು ಆದೇಶವನ್ನ ಮಾಡಿದೆ, GPS ಮತ್ತು ಪ್ಯಾನಿಕ್ ಬಟನ್ ಅನ್ನು ಹಾಕಬೇಕು ಅಂತ. ಇದಕ್ಕೆ ಒಂದು ತಿದ್ದುಪಡಿಯನ್ನ ಮಾಡಿದ್ರೆ ಪರಿಹಾರ ಆಗ್ತದೆ. ಏನು ಅಂತ ಹೇಳಿದ್ರೆ, ಹೊಸ ವಾಹನಗಳು ಹೊರಗೆ ಬರುವಾಗ, ಟ್ಯಾಕ್ಸಿಯ ಹೊಸ ವಾಹನಗಳು ಹೊರಗೆ ಬರುವಾಗ ಅದನ್ನ ಅಳವಡಿಸಿ, ಅದನ್ನ ವಾಹನದ ಒಳಗೆ ಅಳವಡಿಸ್ಕೊಂಡು ಬನ್ನಿ. ಆಗ ಹಾವು ಮುರಿ ಎಂಥದ್ದು, ಕೋಲು ಮುರಿಬಾರ್ದು, ಹಾವು ಸಾಯಬಾರ್ದು ಅಂತ ಏನೋ ಇದೆಲ್ಲ ಅದಕ್ಕೂ ಆಗ್ತದೆ. ಮತ್ತೆ ಯಾವುದೇ ಕಾರಣಕ್ಕೆ ಹಳೆ ವಾಹನಗಳಿಗೆ ಇದನ್ನ ಹಾಕಿ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಯಾರು taxi ಉದ್ಯಮದವರು ಹಾಕುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಇದು ಬಹಳ ಸ್ಪಷ್ಟವಾಗಿ ನಾವು ಸಂದೇಶವನ್ನ ರಾಜ್ಯ ಸರ್ಕಾರಕ್ಕೆ ನೀಡಬೇಕಾಗಿದೆ, ಕೇಂದ್ರ ಸರ್ಕಾರಕ್ಕೆ ನೀಡಬೇಕಾಗಿದೆ. ಮತ್ತೆ ಇದೆಲ್ಲವೂ ಯಾರಿಗೆ ಕೇಳಿದ್ರೆ, ಯಾರು ಕಾನೂನಿನ ರೀತಿಯಲ್ಲಿ ಮಾಡ್ತಾ ಇದ್ದಾರಾ ಅವರಿಗೆ ಮಾತ್ರ ಇದು. ನಾವು taxi ಉದ್ಯಮದವರು ಪರ್ಮಿಟ್ ತೆಗೆದುಕೊಂಡು, ಪ್ರತಿ ವರ್ಷ FC ಮಾಡಿಕೊಂಡು, ಇನ್ಸೂರೆನ್ಸ್ ಜಾಸ್ತಿ ಕಟ್ಟಿ, ಪ್ರೈವೇಟ್ ಟ್ಯಾಕ್ಸಿಗಿಂತ ನಮ್ಮ ಟೂರಿಸ್ಟ್ ಟ್ಯಾಕ್ಸಿಗೆ ಟ್ಯಾಕ್ಸ್ ಜಾಸ್ತಿ, ಇನ್ಸೂರೆನ್ಸ್ ಜಾಸ್ತಿ, ಟ್ಯಾಕ್ಸ್ ಜಾಸ್ತಿ, FC, ಹೊರ ರಾಜ್ಯಗಳಿಗೆ ಹೋಗಬೇಕಾದ್ರೆ ಪರ್ಮಿಟ್, ಅಲ್ಲಿ ಪುನಃ ಹಣ ಕಟ್ಟೋದು, ಇದೆಲ್ಲ ಇದ್ದುಕೊಂಡು ನಮಗೆ ಮತ್ತೆ ಪುನಃ ಸ್ಪೀಡ್ ಗವರ್ನರ್ ಹಾಕಿ, ಪ್ಯಾನಿಕ್ ಬಟನ್ ಹಾಕಿ, GPS ಹಾಕಿ ಅಂತ ಹೇಳುವಂತ ಆದೇಶಗಳು ಬರ್ತದೆ. ಆದರೆ ಯಾರು ಇವತ್ತು ಅನಧಿಕೃತವಾಗಿ ಬಾಡಿಗೆಯನ್ನ ಪ್ರೈವೇಟ್ ಟ್ಯಾಕ್ಸಿಗಳಲ್ಲಿ ಮಾಡ್ತಾ ಇದ್ದಾರೆ, ಅವರಿಗೆ ಇಂಥದ್ರಿಂದ ಮತ್ತು ಸುಲಭ ಆದಾಗಾಯ್ತು. ಯಾಕಂದ್ರೆ taxi ಅವರು ಇನ್ನು ಇದೆಲ್ಲ ಹಾಕೊಂಡು ಅವ್ರು ಯಾರು ಉದ್ಯಮವನ್ನು ನಡೆಸುವಂತ ಪರಿಸ್ಥಿತಿ ನನ್ಗಂತೂ ಕಾಣಲ್ಲ. ಇದೆಲ್ಲ ಹಾಕಿ ಅವರು ಟ್ಯಾಕ್ಸಿಯನ್ನ ಉದ್ಯಮವನ್ನು ನಡೆಸ್ತಾರೆ ಅಂತ ಹೇಳುವಂತದ್ದು ಈ ಬೆಂಗಳೂರಿನಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗ್ಬೋದು. ಏನು ಅಂದ್ರೆ ಅವ್ರ ಹತ್ರ ಎಲ್ಲ ಒಂದೊಂದು ಸಾವಿರ 100 ಗಾಡಿಗಳೆಲ್ಲ ಇರುವಂತವ್ರು, ಅದೊಂಥರ ಉದ್ಯಮದಲ್ಲಿ ಅಲ್ಲಿಯೂ ಸಮಸ್ಯೆ ಬಂದಿದೆ ಇವತ್ತು. ಯಾಕಂದ್ರೆ ವರ್ಕ್ ಫ್ರಮ್ ಹೋಮ್ ಬಂದ ಮೇಲೆ ಎಲ್ಲ MNCಗಳು, ಯಾವುದು ಮಲ್ಟಿನ್ಯಾಷನಲ್ ಕಂಪನಿಗಳು, ಸಾಫ್ಟ್ವೇರ್ ಕಂಪನಿಗಳು ಅವರಿಗೆ ಲಾಭ ಆಯ್ತು. ಈಗ ಯಾರು ಆಫೀಸ್ ಕಚೇರಿ ಮಾಡಲ್ಲ, ವೆಹಿಕಲ್ಸ್ ಮಾಡಲ್ಲ. ಮುಂಚೆ ಎಲ್ಲ ಒಂದಷ್ಟು ಬಡ ವಾಹನ ಚಾಲಕರಿಗೆ, ಮಾಲಕರಿಗೆ ಕೆಲಸ ವ್ಯವಹಾರ ಆಗ್ತಿತ್ತು, ಒಂದಷ್ಟು ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ ವ್ಯವಹಾರ ಆಗ್ತಿತ್ತು. ವರ್ಕ್ ಫ್ರಮ್ ಹೋಮ್ ಬಂದ್ಮೇಲೆ ಹೊಸತ್ತೊಂದು MNCಗಳು ಅವರಿಗೆ ಲಾಭ ಜಾಸ್ತಿ ಆಗಿದೆ. ರಾಜ್ಯ ಸರ್ಕಾರವು ಕಡ್ಡಾಯ ಮಾಡಿದ್ರಿಂದ ಈ ಕಂಪನಿಗಳು, GPS ಒದಗಿಸುವ ಕಂಪನಿಗಳು, ಪ್ಯಾನಿಕ್ ಒದಗಿಸುವ ಕಂಪನಿಗಳು ಈಗಾಗಲೇ ಅದನ್ನ ತಯಾರಿ ಮಾಡಿ ಕಡಿಮೆ ವೆಚ್ಚದಲ್ಲಿ ಇಟ್ಕೊಂಡಿರ್ತಾರೆ. ಇದನ್ನ ದೊಡ್ಡ ರೇಟಿಗೆ ಮಾರಿ ಅದರಲ್ಲಿ ಅಧಿಕಾರಿಗಳಿಗೆ ಸ್ಪಷ್ಟವಾದಂತಹ ಕಮಿಷನ್ ಅನ್ನ ಕೊಡ್ತಾರೆ. ಇದು ಎಲ್ಲಿಂದ? ಕೇಂದ್ರದಿಂದ ಹಿಡಿದು ರಾಜ್ಯದಿಂದ ಹಿಡಿದು ಇಲ್ಲಿ ನಿಮ್ಮ ಜಿಲ್ಲೆಯ ಮಟ್ಟದ ಅಧಿಕಾರಿಗಳಿಗೂ ಬರ್ತದೆ. ಹಾಗಾಗಿಯೇ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೂ ಅಷ್ಟು ಉಮೇದು ಏನು ಅಂತ ಹೇಳಿದ್ರೆ GPS hockey ಹಾಕಿ ಅಂತ. ಇದು ನಾವು ಎಲ್ಲಿ ನೋಡಿದ್ದೇವೆ ಅಂತ ಕೇಳಿದ್ರೆ, ಲಾರಿ ಚಾಲಕರಿಗೆ GPS ಕಡ್ಡಾಯ ಬಂತು, ನಮ್ಮ ಹೊಯ್ಗೆಯವರಿಗೆ, ಲಾರಿಯವರಿಗೆಲ್ಲ. ಆಗ ನಾನಾಗ ಶಾಸಕನಾಗಿದ್ದೆ. ನಾವು ಬೇರೆ GPS company ಹತ್ರ ನಾವು ಮಾತಾಡಿದ್ದು, ಕಮ್ಮಿಯಲ್ಲಿ ಬಹಳ ಅರ್ಧ ರೇಟು ಇಲ್ಲ ಕಾಲ್ವಾಸಿ ರೇಟಲ್ಲಿ ಅವ್ನು ಕೊಡ್ಲಿಕ್ಕೆ ಬೇರೆ ಕಂಪನಿ ಅವ್ನು ತಯಾರಿರ್ತಾನೆ. ಆದ್ರೆ ಅಧಿಕಾರಿಗಳನ್ನ ನಾವು ಬೆಂಗಳೂರು, ನಾನು ಶಾಸಕನಾಗಿದ್ದಾಗ ಹೇಗೆ ಕೇಳಿದ್ವಿ, ಇವತ್ತು ಶಾಸಕನಾಗಿಲ್ಲ ಆದ್ರೂ ಶಾಸಕನಾಗಿದ್ದಾಗ ಕತೆ ಹೇಗೆ ಕೇಳಿದ್ರೆ, ಯಾವುದೇ ಕಾರಣಕ್ಕಾಗಲ್ಲ ಸರ್, ಅದು ಅಪ್ರೂವ್ಡ್ ಅಲ್ಲ, ಅಪ್ರೂವ್ಡ್ ಅಲ್ಲ ಅಂತ. ಅಪ್ರೂವ್ಡ್ ಅಲ್ಲ ಯಾಕೆಂದ್ರೆ ಇವರಿಗೆ ಪರ್ಸೆಂಟೇಜ್ ಹೋಗಲ್ಲ. ಇದು ಲಾರಿ ಅವರಿಗೆ GPS ಹಾಕುವಾಗ್ಲೂ ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ. ಲಾರಿ ಅವರಿಗೆ ನಿಮಗೆ ಸಾಫ್ಟ್ವೇರ್, ಮರಳಿನ ಸಾಫ್ಟ್ವೇರ್ಗೆ ಬರುವಂತಹ ಸಂದರ್ಭದಲ್ಲಿಯೂ ಅದರಲ್ಲಿಯೂ ಇಂತಹ ಅವ್ಯವಹಾರಗಳು ನಡೆದಿದೆ. ಇದು ಒಂದು ಸ್ಪಷ್ಟವಾಗಿರ್ಬೇಕು. ನಾನು ಮಾಧ್ಯಮದ ಸ್ನೇಹಿತರಲ್ಲಿ ಕೇಳುವಂತಹದ್ದು, ತಮ್ಮ ಮನಸ್ಸಲ್ಲಿ ಬರ್ಬೋದು, GPS ಹಾಕಿದ್ರೆ taxi ಅವರಿಗೆ ಒಳ್ಳೇದಲ್ವಾ, ಪ್ಯಾನಿಕ್ ಬಟನ್ ಹಾಕಿದ್ರೆ ಅವರಿಗೆ ಒಳ್ಳೇದಲ್ವಾ, ಅವರಿಗೆ ರಕ್ಷಣೆ ಅಲ್ವಾ ಅಂತ ಹೇಳುವಂತಹದ್ದು ತಮ್ಮ ಮನಸ್ಸಲ್ಲಿ ಬರ್ಬೋದು. ಆದ್ರೆ ಇದು ಯಾವುದರಿಂದಲೂ ನಮ್ಮ taxi ಚಾಲಕರಿಗೆ ರಕ್ಷಣೆ ಸಿಕ್ಕುವಂತ ಸಂದರ್ಭ ಖಂಡಿತ ಇಲ್ಲ. ಯಾಕಂದ್ರೆ ನಮ್ಮ taxi ಚಾಲಕರ ಹತ್ರ ಇರುವಂತಹ ಟ್ಯಾಕ್ಸಿಗಳು ಇವತ್ತು ಆ ಮಟ್ಟದ ಗುಣಮಟ್ಟದ ಟ್ಯಾಕ್ಸಿಗಳು ಇರುವಂತಹ ಪರಿಸ್ಥಿತಿ ಇಲ್ಲ ನಮ್ಮಲ್ಲಿ. ಹೈ ಎಂಡ್ ಟ್ಯಾಕ್ಸಿಗಳನ್ನು ಇಟ್ಕೊಳ್ಳುವಂತಹದ್ದಿಲ್ಲ. ಇವತ್ತಿಗೂ ನೀವು ಕೆಲ ಕಡೆ ಹೋದ್ರೆ ಇವತ್ತು ಅಂಬಾಸಿಡರ್ ಗಾಡಿಗಳು ರನ್ನಿಂಗ್ ನಲ್ಲಿ ಸಿಗ್ತದೆ. ಹಾಗಾಗಿ ಇದರಿಂದ ಪ್ರಯೋಜನ ಯಾರಿಗೆ ಕೇಳಿದ್ರೆ, ಒಂದು GPS company ಮತ್ತು ಪ್ಯಾನಿಕ್ ಬಟನ್ ಕಂಪನಿಯವರಿಗೆ, ಎರಡನೇದು ಅತಿ ಹೆಚ್ಚು ಅಧಿಕಾರಿಗಳಿಗೆ, ಸ್ವಲ್ಪ ಮಂತ್ರಿಗಳಿಗೂ ಹೋಗ್ಬೋದು, ನನ್ಗೆ ಗೊತ್ತಿಲ್ಲ, ನಾನು ನೇರವಾಗಿ ಆರೋಪ ಮಾಡಲ್ಲ, ನನ್ಗೆ ಗೊತ್ತಿಲ್ಲ, ನಾವು ಹೇಳ್ಬಾರ್ದು. ಅಧಿಕಾರಿಗಳಿಗಂತೂ ನೇರವಾಗಿ ಹೋಗೇ ಹೋಗ್ತದೆ. ಇಲ್ದಿರೋರು ಮಂತ್ರಿಗಳು, ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ನವೆಂಬರ್ ವರೆಗೆ ಸಮಯಾವಕಾಶನ ಕೊಟ್ಟಿದ್ರು. ಇಲ್ಲಿ ಅಧಿಕಾರಿಗಳು, ರಾಜ್ಯದ ಕಮಿಷನರುಗಳು ಇವರೆಲ್ಲ ಸೇರ್ಕೊಂಡು ಆಗ್ಬೇಕು, ಆಗದಿದ್ರೆ FC ಮಾಡಲ್ಲ ಅಂತ ಹೇಳುವಂತಹದ್ದು ಮಾಡಬೇಕು ಅಂತಾದ್ರೆ ಇದರ ಉದ್ದೇಶ ಏನು? ನಾನು ಇವತ್ತು ಕೇಳುವಂತಹದ್ದು, GPS ಮತ್ತು ಪ್ಯಾನಿಕ್ ಬಟನ್ ಇಲ್ದಿದ್ದಂತಹ ಸಂದರ್ಭದಲ್ಲಿಯೂ ನಮ್ಮ taxi ಉದ್ಯಮದಲ್ಲಿ ಯಾವುದೇ ಪ್ರವಾಸಿಗರಿಗೆ ತೊಂದರೆ ಆಗ್ಲಿಲ್ಲ, ಯಾವುದೇ ಪ್ರವಾಸಿಗರಿಗೆ ತೊಂದರೆ ಆಗ್ಲಿಲ್ಲ. ನೀವು ಪ್ರವಾಸ ತೊಂದರೆ ಆಗ್ತಾ ಇದ್ರೆ ಪ್ರೈವೇಟ್ ಅಲ್ಲಿಯೂ ಆಗಿದೆ, ಟೂರಿಸ್ಟ್ ಅಲ್ಲಿಯೂ ಆಗಿದೆ. ನೀವು ಪ್ಯಾನಿಕ್ ಬಟನ್ ಅನ್ನ ಯಾರಿಗೆ ಹಾಕ್ಬೇಕು ಕೇಳಿದ್ರೆ, ಅಥವಾ GPS ಅನ್ನ ಯಾರಿಗೆ ಹಾಕ್ಬೇಕು ಕೇಳಿದ್ರೆ, ಪ್ರೈವೇಟ್ ಗಾಡಿಗಳಿಗೆ ಹಾಕಿ, ಪ್ರೈವೇಟ್ ಗಾಡಿಗಳಿಗೆ ಹಾಕಿ. ಕೋಟಿ ಅಂತ 1-1.5 ಕೋಟಿ, 3 ಕೋಟಿ ರೂಪಾಯಿ ವ್ಯಾಲ್ಯೂ ಅಲ್ಲಿ ಬೇರೆ ಬೇರೆಗಳು ನಡೀತದೆ, ಅತ್ಯಾಚಾರಗಳು ನಡೀತದೆ, ಹೆಣ್ಣು ಮಕ್ಕಳನ್ನ ಅಪಹರಿಸುವಂತಹದ್ದು ನಡೀತದೆ, ಬೇರೆ ಬೇರೆ ಡ್ರಗ್ಸ್ ದಂಧೆಗಳು ನಡೀತದೆ, ಟಿಂಟೆಡ್ ಗ್ಲಾಸ್ ಹಾಕೊಂಡು ಹೋಗ್ತಾರೆ, ಎಲ್ಲವೂ ಇದೆ. ಅಂದ್ರೆ ನೀವು ಪ್ರೈವೇಟ್ ಸೆಕ್ಟರ್ ಅನ್ನ ಅದಕ್ಕೇನು ಕಾನೂನು ಮಾಡಲ್ಲ, ಕೇವಲ ಬಡ taxi ಚಾಲಕರನ್ನ ಹಿಡ್ಕೊಂಡು ನೀವು ಅವ್ರ ಮೇಲೆ ಈ ರೀತಿಯ ಕಾನೂನನ್ನು ಹೇರ್ಕೊಂಡು ಬಂದ್ರೆ ಖಂಡಿತವಾಗಿ ಇದು taxi ಚಾಲಕರು ಮಾತ್ರ ಅಲ್ಲ, ಕಾರ್ಮಿಕ ವರ್ಗದವರು ಎಲ್ಲರೂ ಇದಕ್ಕೆ ಬಂಡೇಳುವಂತ ಸಂದರ್ಭ ಖಂಡಿತವಾಗಿ ಬರ್ತದೆ. ಯಾಕಂದ್ರೆ ಇವತ್ತು ಯಾವುದೇ taxi ಚಾಲಕರ ಹತ್ರ ನೀವು ಮಾಧ್ಯಮದವರು ವೈಯಕ್ತಿಕವಾಗಿ ಕೇಳಿ, ಯಾರಾದ್ರೂ ಇವತ್ತು ಒಬ್ಬ taxi ಉದ್ಯಮದಲ್ಲಿ ಒಳ್ಳೆಯ ಆದಾಯವನ್ನ ಮಾಡಿಕೊಂಡು ಅದನ್ನೇ ನಂಬ್ಕೊಂಡು ಅವ್ರ ಮನೇಲಿ ಏನಾದ್ರು ಒಂದು ಸಣ್ಣ ಬೇಸಾಯ ಇರ್ತದೆ, ಏನೋ ಒಂದು ಸ್ವಲ್ಪ ತೋಟ ಇರ್ತದೆ, ಅದರ ಜೊತೆ ಈ taxi ಮ್ಯಾನ್ ಮಾಡಿದವ ಮಾತ್ರ ಬದುಕುದು ಬಿಟ್ರೆ, ಮತ್ತೆ ಕೆಲವರು ಬೇರೆ ಬೇರೆ ಅದರ ಮಧ್ಯದಲ್ಲಿ ಬೇರೆ ಯಾವ್ದಾದ್ರು ಕ್ಯಾಟ್ರಿಂಗ್ ಈಗ ಏನಾದ್ರು ಉದ್ಯಮಕ್ಕೆ ಹೋಗಿ ಬದುಕ್ತಾ ಇದ್ದಾರೆ ಬಿಟ್ರೆ, ಕೇವಲ taxi ಉದ್ಯಮವನ್ನ ನಂಬಿಕೊಂಡು ಬದುಕುವಂತ ಪರಿಸ್ಥಿತಿ ಇಲ್ಲ. ಯಾಕೆ ಕೇಳಿದ್ರೆ ಬಹಳ ಸ್ಪಷ್ಟ ಇಲ್ಲಿ ನಾನು ಮಾಧ್ಯಮದವರಿಗೆ ಹೇಳ್ತೇನೆ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಅನಾಚಾರಗಳು ನಡೀತಾ ಇದೆ, ಯಾವುದೇ ಅಧಿಕಾರಿಗಳು ಮಾತಾಡ್ತಾ ಇಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ ಬಹಳ ದಕ್ಷವಾದಂತ ಪೊಲೀಸ್ ಅಧಿಕಾರಿಗಳು ಅಂತ SP ಅವರು, ಈಗ SP ಅವರಿದ್ರು, ಅವ್ರು ಬಂದಾಗ ನಾವು ವಿಶ್ವಾಸದಲ್ಲಿ ಹೋದೆವು, ನಾವೆಲ್ಲ taxi ಮೆನ್ ಅವರು ಹೋದೆವು. ಈ ಕಳ್ಳ taxi ಯನ್ನು ಹಿಡೀರಿ, ನಂಬರ್ ತೆಗೆದು ಕೊಡಿ ಹೇಳಿದ್ರು. ನಾವು ನಂಬರ್ ಹಾಕಿ ಕೊಟ್ಟು ಯಾವ ಯಾವ ಸ್ಟ್ಯಾಂಡ್ಗಳಲ್ಲಿ ಯಾವ ಯಾವ taxi ಗಳಿದೆ ಅಂತ ನಂಬರ್ ಹಾಕಿ ಕೊಟ್ಟಿದ್ದೆವು. ಇವತ್ತಿನವರೆಗೆ ಯಾವುದೇ ಕ್ರಮಗಳು ಆಗ್ಲಿಲ್ಲ. ನಮ್ taxi ಅವರು ಮಾತ್ರ FC ಮಾಡೋದಿಲ್ಲ ಅಂತ ಕೂತ್ಕೊಂಡಿದ್ದಾರೆ. ನೀವು ನಾನು ಹೇಳ್ತಾ ಇದ್ದೇವೆ, ನಾವು ನಂಬರ್ ಕೊಟ್ಟಿದ್ದೇವೆ. ಯಾರು ಉದ್ಯಮಿಗಳು ಅವ್ರ ಹತ್ರ 8-10 ಗಾಡಿ ಇರ್ತದೆ, ಕೆಲವರ ಹತ್ರ ಒಂದು ಗಾಡಿ ಇರ್ತದೆ. ಅವರು ಅವರಿಗೆ ಬೇಕಾದಾಗ ಅವರು ಉಪಯೋಗ ಮಾಡ್ತಾರೆ, ಉಳಿದ ಟೈಮಲ್ಲಿ ರೆಂಟೇ ಕೊಡ್ತಾರೆ, ರೆಂಟೆ ಕಾರ್. ಈಗ ಕಾನೂನು ಪ್ರಕಾರ ಇರುವಂತಹದ್ದು ಬೇರೆ, taxi ಯ ಅಡಿಯಲ್ಲೇ ಬರುವಂತಹದ್ದು ಅದು ಬೇರೆ. ಆದ್ರೆ ಪ್ರೈವೇಟ್ taxi ಯಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಾಯಶಃ ವಿಪರೀತವಾಗಿದೆ. ನಾವು ಹಿಂದೆ ಒಂದು ಕಾಲದಲ್ಲಿ ನಾವು taxi ಮ್ಯಾನ್ ಅಸೋಸಿಯೇಷನ್ ಅಲ್ಲೇ ಬಾಡಿಗೆ ಮಾಡ್ಕೊಂಡು ಬಂದು ಹಿಡಿದು ಅದರ ಬಗ್ಗೆ ಕ್ರಮವನ್ನ ಮಾಡಿತ್ತು. ಯಾರು ದಕ್ಷ ಅಧಿಕಾರಿಗಳು ಬರ್ತಾರ, ಉಡುಪಿ ಜಿಲ್ಲೆಯಲ್ಲಿ ನಾವು ನೋಡಿದೆ ಉದಾಹರಣೆ ಇದೆ. ಒಬ್ಬ ಒಳ್ಳೆಯ ದಕ್ಷ RTO ಬಂದ್ರೆ, ಒಬ್ಬ ದಕ್ಷ SP ಬಂದ್ರೆ, ಒಬ್ಬ ದಕ್ಷ DC ಬಂದ್ರೆ 100ಕ್ಕೆ 100 ಇದನ್ನ ನಿಲ್ಲಿಸ್ಲಿಕ್ಕೆ ಆಗ್ತದೆ, ಆಗುದಿಲ್ಲ ಅಂತಿಲ್ಲ. ನಮ್ಮಲ್ಲಿಯೂ ಹಿಂದೆ ಕೆಲವು RTO ಅವರು, ಒಳ್ಳೆ ಒಳ್ಳೆ ಅಧಿಕಾರಿ, ನಮ್ಗೆ ಹೆಸರು ಮರೆತು ಹೋಯ್ತು, ಬಂದಾಗ taxi ಸ್ಟ್ಯಾಂಡ್ಗಳಿಗೆ ಹೋಗಿ ಹೋಗಿ ಅವರು ರೈಡ್ ಮಾಡ್ತಾ ಇದ್ರು. ಯಾವ ಲೀಸ್ಟ್ಗಳಿಗೆ ಅವರಿಗೆ ನೋಟಿಸ್ ಕೊಟ್ಟು ಮಾಡ್ತಾ ಇದ್ರು. ಆದ್ರೆ ಅದರ ಬಗ್ಗೆ ನಾವು ಎಷ್ಟು ಮನವಿ ಕೊಟ್ಟರು ಯಾವ ಒಂದು ಕ್ರಮವೂ ಇಲ್ಲ. ಮೊನ್ನೆ ನಮ್ಮ ಜನರಲ್ ಬಾಡಿಯಲ್ಲಿ ನಮ್ಮ taxi ಮನ್ನವರು ಹೇಳ್ತಾ ಇದ್ರು, ಸರ್ ನಾವು ಎಲ್ಲವನ್ನ ಪ್ರೈವೇಟೇ ಮಾಡಿ ಬಿಡ್ತೇವೆ, ಎಲ್ಲ ಸಾಮೂಹಿಕವಾಗಿ ನಾವು ಟೂರಿಸ್ಟ್ ಗಾಡಿಯನ್ನ ಪ್ರೈವೇಟೇ ಮಾಡಿ ಬಿಡ್ತೇವೆ, ಆಗೇನು ಸಮಸ್ಯೆ ಇಲ್ಲಲ್ವಾ, GPS ಸಮಸ್ಯೆ ಇಲ್ಲ, ಪಾನಿಕ್ ಬಟನ್ ಸಮಸ್ಯೆ ಇಲ್ಲ ಅಂತ. ಆದ್ರೆ ನಾವು ಆಗ ಹೇಳಿದ್ದು ಜವಾಬ್ದಾರಿ ಸ್ಥಾನದಲ್ಲಿರುವವರು ಇಲ್ಲ, ನಾವು ಕಾನೂನು ಪ್ರಕಾರ ಮಾಡುವಂತವ್ರು, ಆ ರೀತಿ ಮಾಡೋದು ಬೇಡ, ನಾವು ಸರ್ಕಾರದ ಮೇಲೆ ವಿಶ್ವಾಸ ಇಡೋಣ, ಅಧಿಕಾರಿ ಮೇಲೆ ವಿಶ್ವಾಸ ಇಡೋಣ ಅಂತ ಹೇಳಿತು. ಆದ್ರೆ ಯಾವುದೇ ಕ್ರಮಗಳು ಆಗ್ಲಿಲ್ಲ. ನಾನಿವತ್ತು ಜಿಲ್ಲಾಡಳಿತಕ್ಕೆ ಆಗ್ರಹ ಮಾಡ್ತೇನೆ, ನೀವು ಯಾವುದೇ ಕಾರಣಕ್ಕೆ GPS ಆಗ್ಲಿ ಪ್ಯಾನಿಕ್ ಬಟನ್ ಅನ್ನಾಗ್ಲಿ ಅಳವಡಿಸುವಂತಹ ಕಡ್ಡಾಯ ಮಾಡುವಂತಹದ್ದು ದಯವಿಟ್ಟು ಮಾಡಬಾರ್ದು.
ಇಲ್ಲಿ panic button GPRS already ಈಗ GPRS ಕೆಲವು ಗಾಡಿಗಳಿಗೆ ಫಿಟ್ ಮಾಡಿದ್ದಾರೆ. 2000 ರೂಪಾಯಿ, 2200 ರೂಪಾಯಿ. ನಾವು ಸರ್ಕಾರದ ಹತ್ರ ಕೇಳ್ತಾ ಇದ್ದೇವೆ, ಇದೇ GPRSಗೆ ಎಷ್ಟೋ ಗಾಡಿಗಳಿಗಿದೆ, ಪ್ಯಾನಿಕ್ ಬಟನ್ ಫಿಟ್ ಮಾಡ್ಬೋದಲ್ಲ ಅಂತೇಳಿ. ನಿನ್ನೆ ಉಡುಪಿಯಲ್ಲಿ ಒಬ್ಬರು GPRS fit ಮಾಡಿದ್ರು. ಬಿಲ್ ಕೇಳಿದ್ರೆ ಬಿಲ್ ಕೊಡ್ತಾ ಇಲ್ಲ. 13,000 ರೂಪಾಯಿ ತಗೊಂಡಿದ್ದಾರೆ, ಒಂದು ಪೇಜ್ನಲ್ಲಿ ಬರೆದು ಕೊಟ್ಟಿದ್ದಾರೆ. ಅವರನ್ನು ನಾನು 2 ದಿವಸದಿಂದ ಫಾಲೋ ಅಪ್ ಮಾಡ್ತಾ ಇದ್ದೇನೆ, ನಿಮ್ಮ ಬಿಲ್ ಕೊಡಿ ಅಂತ. ಬಿಲ್ ಕೊಡ್ತಾ ಇಲ್ಲ. ಮತ್ತೆ GPRS fit ಮಾಡಿದಾಗ ಆಕ್ಟಿವೇಶನ್ ಮಾಡ್ತಾ ಇಲ್ಲ. ನಿನ್ನೆ ನಾನು ಫೋನ್ ಮಾಡಿದಾಗ ನಿನ್ನೆ RTO ಆಫೀಸಲ್ಲಿ ಕೂತ್ಕೊಂಡು ಆಕ್ಟಿವೇಶನ್ ಮಾಡಿದ್ದಾರೆ ಅವರು. ಇಂಥ ನಾವು ದುಡ್ಡು ಬಂಡವಾಳ ಹಾಕೊಂಡು ನಾವು ಅವ್ರ ಕಾಲ್ ಕಡೆಗಿರ್ಬೇಕಾ? ಒಂದು ಸರ್ಕಾರದ ಯಾವುದೇ ಯೋಜನೆಗಳು ಬಂದರೂ ಕೂಡ ಪ್ರಥಮವಾಗಿ ಬರುವಂಥದ್ದು ನಮ್ಮ taxi ಚಾಲಕರಿಗೆ. ಯಾಕಂದ್ರೆ taxi ಚಾಲಕರು ಹೆದರುವುದು RTO ಅಧಿಕಾರಿಗೆ, ಟ್ರಾಫಿಕ್ ಡಿಪಾರ್ಟ್ಮೆಂಟ್. ರಾತ್ರಿ 8 ಗಂಟೆಗೆ ನೋಡ್ತೀನಿ, ನಿನ್ನೆ ತಲ್ಲೂರಲ್ಲಿ RTO jeep ಸಿಕ್ಕಾಪಟ್ಟೆ ಮಳೆ ಬರ್ತಲ್ಲಿ ಕೂಡ ಒಂದು ವೆಹಿಕಲ್ ಅಡ್ಡ ಹಾಕೊಂಡು ನಿಂತ್ಕೊಂಡಿದ್ದಾರೆ. ಈಗ ಎಲ್ಲ ಕಡೆ ಮಳೆ ಬಂದಿದೆ, ಆಯಿಲ್ ಬಿದ್ದಿರ್ತದೆ ರೋಡಲ್ಲಿ. ಇವರು ಹೋಗಿ ನಿಂತ್ಕೊಂಡು ಅಡ್ಡ ಹೋಗುವಾಗ ಸಡನ್ ಬ್ರೇಕ್ ಹೊಡೆದಾಗ ಗಾಡಿ ರೋಲ್ ಆಗ್ತದೆ. ಅವ್ರಿಗೆ ಅಷ್ಟು ಒಂದು ಪರಿಜ್ಞಾನ ಇಲ್ಲ ಅಧಿಕಾರಿಗಳಿಗೆ. ಕೇವಲ ಅವರು ಹಣ ಮಾಡುವಂಥ ವಿಚಾರವಾಗಿರೋದು. ಇಲ್ಲಿ GPRS contact number ಕೊಟ್ಟಿರೋದು ಕೂಡ ಇಲ್ಲಿನ ಅಧಿಕಾರಿಯವರೇ, RTO ಅಧಿಕಾರಿಯವರೇ ಕೊಟ್ಟಿರುವಂಥದ್ದು. GPRS ಇಂಥವ್ರ ಹತ್ರ ಇದೆ, ಫಿಟ್ ಮಾಡ್ಕೊಳ್ಳಿ ಅಂತ. ಫಿಟ್ ಮಾಡ್ಬೇಕಾದ್ರೆ ಮುಂಚೆ ತಂದು ತೋರಿಸಿದಾಗ ಗಾಡಿ FC ಮಾಡಿದ್ದಾರೆ ಇಲ್ಲಿ. ನಾನು ಪ್ರತಿಯೊಂದು ಚಾಲಕರ ಹತ್ರ ಹೇಳೋದು, ಈಗಾಗಲೇ ಸರ್ಕಾರ ಒಂದು ಆದೇಶ ಮಾಡಿದೆ, ಏನಂದ್ರೆ ಲೈಟು, LED ಲೈಟನ್ನು ತೆಗಿಬೇಕಂತ.
ನಮ್ಮ ಹಳ್ಳಿಯಲ್ಲಿರುವಂಥ ವೆಹಿಕಲ್ಗಳು chikmagalur ಆಗಿರ್ಬೋದು, madikeri ಆಗಿರ್ಬೋದು, sakleshpura ಘಾಟಿ ಹತ್ತಬೇಕಾದ್ರೆ ಎದುರುಗಡೆಯಿಂದ ಬರುವಂಥ ಹೊಸ ಹೊಸ ಗಾಡಿಗಳು ಅದು LED bulb ಕಂಪ್ನಿಯಿಂದ ಅವರಿಗೆ ಕೊಟ್ಟಿರ್ತಾರೆ. ನಾವು ಟ್ರ್ಯಾಕ್ಟರ್ ಲೈಟನ್ನು ಎದುರುಗಡೆ ಫೋಕ್ ಲ್ಯಾಂಪ್ ಹಾಕಿ ಫಿಟ್ ಮಾಡಿಕೊಂಡು ನಾವು ಯೂಸ್ ಮಾಡ್ತಾ ಇದ್ದೇವೆ. ಆ ಲೈಟನ್ನು ಕೂಡ ತೆಗಿಬೇಕಂತ ಸರ್ಕಾರ ಆದೇಶ ಮಾಡಿದೆ. ಈಗ ಚಿಕ್ಕಮಗಳೂರಲ್ಲಿ, ಮಡಿಕೇರಿಯಲ್ಲಿ RTO ಅವರು ರೋಡಲ್ಲಿ ನಿಂತ್ಕೊಂಡು ಗಾಡಿ ರಿಮೂವ್ ಮಾಡ್ತಾ ಇದ್ದಾರೆ. ಲೈಟನ್ನು ರಿಮೂವ್ ಮಾಡಿದ್ರು ಕೂಡ ಅವರಿಗೊಂದು ನೋಟಿಸ್ ಬರ್ತದೆ ಮನೆಗೆ. ನಾನು ಅಧಿಕಾರಿಯವರಿಗೆ ಪ್ರಶ್ನೆ ಮಾಡೋದಿಷ್ಟೇ, ನಮ್ಮ ಹಳೆ ಗಾಡಿಗಳಿಗೆ ಒಂದು ಟ್ರ್ಯಾಕ್ಟರ್ ಲೈಟ್ ಅನ್ನು ನಾವು ಫೋಕ್ ಲ್ಯಾಂಪ್ ಅಂತೇವೆ, ಆ ಒಂದು ಲೈಟನ್ನು ಅಳವಡಿಸಲಿಕ್ಕೆ ಅನುಮತಿಯನ್ನು ಕೊಡಬೇಕು. ಜಿಲ್ಲಾಧಿಕಾರಿಯವ್ರನ್ನ ನಾವು ಮನವಿ ಮಾಡೋದಿಷ್ಟೇ. ಯಾಕಂದ್ರೆ ನಮ್ಮ ಗಾಡಿಗಳ ಲೈಟು ಬಹಳ ಡಿಮ್ ಆಗಿರ್ತದೆ. ಮಳೆಗಾಲದಲ್ಲಿ ನಮಗೆ ಗಾಡಿ ಓಡಿಸ್ಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಯಾಕಂದ್ರೆ ನಾವು ನಂಬ್ಕೊಂಡು ಹಿಂದ್ಗಡೆ ಪ್ಯಾಸೆಂಜರು 3ರಿಂದ 10 ಜನ, 50 ಜನದ ತನಕ ಬಸ್ಸಲ್ಲಿದ್ದಾರೆ. ಅವರು ನಂಬ್ಕೊಂಡಿರ್ತಾರೆ. ಒಂದು ಕ್ಷಣ ನಾವು ಹೆಚ್ಚು ಕಮ್ಮಿ ಆದ್ರೂ ಕೂಡ ನಮ್ಮಲ್ಲಿ ಹಿಂದೆ ಇರುವಂಥ ಪ್ಯಾಸೆಂಜರ್ ಕೂಡ ಏನೆಲ್ಲ ಆಗ್ತಾರೆ ಗೊತ್ತಿದೆ. ಎಲ್ಲಿ ಮೊನ್ನೆ ಕೂಡ ಒಂದು ನಮ್ಮ ಶಿವಮೊಗ್ಗದ ಒಂದು ಗಾಡಿ ಒಂದು ಆಕ್ಸಿಡೆಂಟ್ ಆಗಿದೆ, ಅಲ್ಲಿ 11 ಜನ ಸ್ಪಾಟ್ ಆಗಿದ್ದಾರೆ, 13 ಜನ ಇದರಲ್ಲಿ. ಅದೆಲ್ಲವನ್ನು ನಮ್ಮ ಅಧಿಕಾರಿಗಳು ಗಮನದಲ್ಲಿ ಇಟ್ಕೊಳ್ಬೇಕು. GPRS ಖಂಡಿತವಾಗಿ ನಾವು ಯಾರು ಕೂಡ ಅಳವಡಿಸಲಿಕ್ಕೆ ನಾವು ಸಿದ್ಧರಿಲ್ಲ. ಈಗ 30ನೇ ತಾರೀಕಿನ ತನಕ ನಾನೀಗ ಈಗಾಗಲೇ ಸರ್ ರಾಜ್ಯದಲ್ಲಿ ಕೆಲವು ಸಂಘಟನಾ ಲೀಡರ್ಸ್ ಹತ್ರ ಮಾತಾಡಿದ್ದೇನೆ. 30ನೇ ತಾರೀಕಿನ ತನಕ ನೋಡುವ, ಆಗದೇ ಇದ್ದಲ್ಲಿ ನಾವು ಎಲ್ಲ ಸಂಘಟನೆ ಸೇರಿಕೊಂಡು ಬೆಂಗಳೂರಲ್ಲಿ ನಾವು ಪ್ರತಿಭಟನೆ ಕೂತ್ಕೊಳ್ಳುವ. ಇವತ್ತು ನಾನು karnataka ದ 31 ಜಿಲ್ಲೆಯಲ್ಲಿ karnataka taxi driver organisation ಸಂಸ್ಥೆಯಿಂದ ಒಂದು ಕರೆ ಕೊಟ್ಟಿದ್ದೇನೆ. ಆ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಡುವಂತ ಕೆಲಸ ಮಾಡಿ, ಈ ಮನವಿ ಕೊಟ್ಟಂತ ಇದನ್ನು ಸರ್ಕಾರಕ್ಕೆ ಕಳಿಸ್ಲಿಕ್ಕೆ ಕೂಡ ನಾನು ಹೇಳಿದ್ದೇನೆ ಅವರಿಗೆ, RTO ಆಗಿರ್ಬೋದು, ಜಿಲ್ಲಾಧಿಕಾರಿಗಳು. ನಾವು ಇಲ್ಲಿ ಮನವಿ ಫಸ್ಟ್ ಕೊಡ್ತಾ ಇದ್ದೇವೆ, ಇವತ್ತು ಒಂದು ಸೂಚನೆ ಕೊಡ್ತಾ ಇದ್ದೇವೆ ನಿಮಗೆ. ಮುಂದಿನ ದಿನಗಳಲ್ಲಿ ಇದು ರದ್ದು ಮಾಡದೇ ಇದ್ದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಇಡೀ ನಮ್ಮ karnataka ದ ಎಲ್ಲಾ ಚಾಲಕರ ಸಂಸ್ಥೆ ಸೇರಿಕೊಂಡು ವಿಧಾನಸೌಧ ಮುಂದೆ ನಾವು ಧರಣಿ ಕೂತ್ಕೊಳ್ಳಿ, ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳಿ ಕೂಡ ನಾವು ರೆಡಿ ಇದ್ದೇವೆ. ಯಾಕಂದ್ರೆ ಇವತ್ತು ಒಂದು ಚಾಲಕನ ಮನೆಯಲ್ಲಿ ಕೆಲವರಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಕಟ್ಟಲಿಕ್ಕೆ ಕೂಡ ಕಷ್ಟ ಇದೆ. ಅದು ಸರ್ಕಾರದವ್ರ ಗಮನಕ್ಕೆ ಬರ್ತಾ ಇಲ್ಲ. ಇವರು ಬಿಟ್ಟಿ ಭಾಗ್ಯ ಕೊಟ್ಟಿದ್ದಾರೆ, ಅಲ್ಲಿ 2 ರೂಪಾಯಿ ಕೊಟ್ಟು ಇಲ್ಲಿ 10 ರೂಪಾಯಿ ನಮ್ಮ ಚಾಲಕರ ಹತ್ರ ತಗೊಳ್ತಾ ಇದ್ದಾರೆ ಅವರು. ಅದು ನಮ್ಮ ಚಾಲಕರಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನಾವು ಉಡುಪಿ ಜಿಲ್ಲಾ ಸಂಘಟನೆ ಎಲ್ಲ ಸಂಘಟನೆ ಸೇರ್ಕೊಂಡು ಒಂದು ಪ್ರತಿಭಟನೆ ಕರೆದಿದ್ದೇವೆ. ಇಲ್ಲಿ ಬಂದಂತ ವ್ಯಕ್ತಿಗಳಿಗೆ ಮಾತ್ರ ಬೇಕಾಗಿರುವುದಲ್ಲ, ಇಲ್ಲಿ ಪ್ರತಿ ಒಂದು ಉಡುಪಿ ಜಿಲ್ಲೆಯಲ್ಲಿ taxi ಚಾಲಕರು ಯಾರೆಲ್ಲ ಓಡಿಸ್ತಾ ಇದ್ದಾರೆ ಎಲ್ಲರಿಗೂ ಅನ್ವಯ ಆಗುತ್ತೆ. ಇದಿಷ್ಟು ಜನ ಹೋರಾಟ ಮಾಡಿದಾಗ ಜಯ ಸಿಗ್ಲಿಕ್ಕೆ ಕಷ್ಟ ಇದೆ. ಯಾಕಂದ್ರೆ ನಮ್ಮ ಒಂದು ಬಲವನ್ನು ತೋರಿಸ್ಬೇಕು ನಾವಿಲ್ಲಿ. ಒಂದು ಸಾವಿರಾರು ಜನ, ನಿನ್ನೆ ನಾವು ಮೈಸೂರಲ್ಲಿ ಕರೆ ಕೊಟ್ಟಾಗ ಹೆಚ್ಚು ಕಮ್ಮಿ ಒಂದು 1,000 ಜನ ಚಾಲಕರು ಸೇರ್ಕೊಂಡಿದ್ದಾರೆ. ಇವತ್ತು ನಮ್ಮ kundapura udupi district ಅಲ್ಲಿ ನನ್ನ ಗ್ರೂಪಲ್ಲಿ ktdo ಸಂಸ್ಥೆ ಗ್ರೂಪಲ್ಲಿ 340 ಜನ ಇದ್ದಾರೆ. ಎಷ್ಟು ಜನ ಬಂದಿದ್ದೀರಿ ನೀವು?
ಇದು ನಮ್ಮ ಮನೆ ಕೆಲಸ ಅಲ್ಲ, ನಮಗೆ ಸಮಯ ಇಲ್ಲ ಅಂತೇಳಿ ನನಗೆ ಬೇಕಾದಷ್ಟು ಕೆಲಸ ಇದೆ. ಈಗ ಸರ್ ಕೂಡ ಈ ನಾವು ಕರೆ ಕೊಟ್ಟಾಗ ಬಂದಿದ್ರು. ಮೊನ್ನೆ ನಾನು ರಮೇಶ್ ಕೋಟೆನವರಿಗೆ ಫೋನ್ ಮಾಡಿ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಪ್ರತಿಭಟನೆ ಆಗ್ತಾ ಉಂಟು ಸರ್, ನಾವು ಮಾಡುವಾಗ ಒಂದೇ ಹೇಳಿದ್ರು ಅವರು, ಆಯ್ತು ರಮೇಶ್ ಅವರು, ನಾವು ಇದ್ದೇವೆ ನಿಮ್ಮ ಜೊತೆ, ನಾನು ಸರ್ ಹತ್ರ ಮಾತಾಡಿ ಒಂದು ಅಪ್ಡೇಟ್ ಕೊಡ್ತೇನೆ. ಸಂಜೆ ನನಗೆ ಫೋನ್ ಮಾಡಿ ಹೇಳಿದ್ರು, ನಾವು ಕರೆ ಕೊಟ್ಟಿದ್ದೇವೆ, ನೀವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿ ಅಂತ. ಇವತ್ತು ಕೂಡ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. Karnataka taxi driver organisation ಕೇವಲ karnatakaದಲ್ಲಿ ಮಾತ್ರ ಅಲ್ಲ, 7 ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂಸ್ಥೆ. ಇವತ್ತು udupi taxi maxi ಸಂಸ್ಥೆ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯವರಿಗೆ ಒಂದು ಮಾತು ಕೊಡ್ತೇನೆ, ನೀವು ಯಾವುದೇ ಸಂದರ್ಭದಲ್ಲಿ ನಮಗೆ ಒಂದು ಕರೆ ಕೊಡಿ, ಸಂಪೂರ್ಣ ಬೆಂಬಲವನ್ನು ನಾನು ನಿಮ್ಗೆ ಕೊಡ್ತೇನೆ. ಯಾವುದೇ ಚಾಲಕರಿಗೆ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ರಾಜ್ಯದಲ್ಲಿ ತೊಂದರೆ ಆದಾಗ ಕೂಡ ನಮಗೆ ಒಂದು ಫೋನ್ ಮುಖಾಂತರ ತಿಳಿಸಿ, ಅಲ್ಲಿ ಕೂಡ ನಾನು ಸಹಾಯ ಮಾಡುವಂಥ ಕೆಲಸವನ್ನು ಖಂಡಿತವಾಗಿ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನೀವು RTO ಅಧಿಕಾರಿಗೆ ಹೆದರ್ಕೊಂಡು GPS panic button fit ಮಾಡ್ಲಿಕ್ಕೆ ಹೋಗಬೇಡಿ. ದಯವಿಟ್ಟು ಚಾನಲ್ ಕಟ್ಟಿ ಚಾನಲ್ ತಂದು ಇಟ್ಕೊಳ್ಳಿ. ಅಲ್ಲಿ ಆಗುದಿಲ್ಲ ಅಂತೆಲ್ಲ ಅವ್ರ ಹತ್ರ ಒಂದು ಲೆಟ್ರಲ್ಲಿ ಬರ್ಕೊಡ್ಲಿಕ್ಕೆ ಹೇಳಿ. ಸರ್ ಹೇಳಿದ್ದಾರೆ, ಈಗ ಆ ಲೆಟರ್ ಇಟ್ಕೊಂಡ್ರೆ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದು ಅವರೇ ಜವಾಬ್ದಾರಿ ಆಗಿರ್ತಾರೆ. ಅಲ್ಲಿ ನಾವು ಸರ್ಕಾರಕ್ಕೆ ಕಟ್ಟಬೇಕಾದಂತ ಒಂದು 800 ರೂಪಾಯಿ ಫೀಸ್ ಏನಿದೆ, FC fees ಕಟ್ಟಲೇಬೇಕು. ಮತ್ತೊಂದು ಏನಾಗಿದೆ, ನಮ್ಮ udupi RTO ಆಫೀಸಲ್ಲಿ ನಾವು ಚಾಲಕರು ಹೋಗಿ ಒಂದು FC ಮಾಡ್ಲಿಕ್ಕೆ ಹೇಳಿದ್ರೆ ಅಧಿಕಾರಿಗಳು ಗಂಟೆಗಟ್ಟಲೆ ಕಾಯಿಸ್ತಾರೆ. ಅದೇ ಬ್ರೋಕರ್ ಮುಖಾಂತರ ಹೋಗಿದ್ರೆ ಅರ್ಧ ಗಂಟೆಯಲ್ಲಿ FC ಆಗ್ತದೆ, ಸಂಜೆ ಒಳಗೆ ರಿಸೀಟ್ ನಮ್ಮ ಕೈಗೆ ಬರ್ತದೆ. ಈಗ kundapuraದಲ್ಲಿ ನಾನೇ ಖುದ್ದಾಗಿ ನಾನೇ ಪಾಸಿಂಗ್ ಮಾಡ್ತಾ ಇದ್ದೇನೆ, ನಾನೇ ನಿಂತ್ಕೊಂಡು ಕೇವಲ 800 ರೂಪಾಯಿ ಗೌರ್ಮೆಂಟ್ ಫೀಸ್ ಏನಿದೆ 800 ರೂಪಾಯಿ ಕಟ್ಟಿ ನಾನು ಪಾಸಿಂಗ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ ಚಾಲಕರು ಪ್ರತಿಯೊಬ್ಬರು ಕೂಡ ತಾವಾಗಿ ಪಾಸಿಂಗ್ ಮಾಡಿ RTO office ಅಧಿಕಾರಿಗಳಿಗೆ ಮುಂದೆ ನಿಂತ್ಕೊಳ್ಳಿ, ನೀವು ಹೆದರಬೇಡಿ. ಅವರು ನಮಗೆ ಮನುಷ್ಯರು, ಅವ್ರಿಗೊಂದು ಅಧಿಕಾರ ಇದೆ, ಒಂದು ಯೂನಿಫಾರ್ಮ್ ಇದೆ. ನಾವು ಕೂಡ ವೈಟ್ ಡ್ರೆಸ್ ಆದಾಗ ನಮ್ದು ಒಂದು ಅಧಿಕಾರ ಇದೆ, ನಮಗೊಂದು ಜವಾಬ್ದಾರಿ ಇದೆ. ಅಧಿಕಾರಿಗಳು ಕೇಳ್ತಾರೆ ಅಂತ ಹೇಳ್ಕೊಂಡು ನೀವು ಯಾವತ್ತು ಆಫೀಸಿಂದ ಹೊರಗಡೆ ಬರೋದಾಗ್ಲಿ, ನೀವು ಪ್ರೀತಿ ಕೊಟ್ಟು ಪ್ರೀತಿ ಗಳಿಸಿ. ಎಲ್ಲ ಚಾಲಕರಿಗೆ ನಾನೊಂದು ಮನವಿ ಮಾಡ್ಕೊಳ್ಳೋದು ಅಂದ್ರೆ, ಅಧಿಕಾರಿಯವರಿಗೆ ಏಕವಚನದಲ್ಲಾಗ್ಲಿ ಕೆಟ್ಟ ಶಬ್ದಗಳಿಂದ ಬೈಯುವುದಾಗ್ಲಿ ಮಾಡಬೇಡಿ. ಅವರು ಕೂಡ ನಮ್ಮಲ್ಲಿ ಕೆಟ್ಟ, ನಿನ್ನೆ ಪ್ರತಾಪ್ ಸಿಂಹ ಅವರು ಕೂಡ ಹೇಳಿದ್ರು mysoreಲ್ಲಿ, ಯಾವುದೇ ಅಧಿಕಾರಿಗಳು ಒಬ್ಬ ಚಾಲಕನಿಗೆ ಏಕವಚನದಲ್ಲಿ ಮಾತಾಡ್ಲಿಕ್ಕಿಲ್ಲ ಅಂತ. ಯಾಕಂದ್ರೆ ಚಾಲಕರು 40 ವರ್ಷ, 50 ವರ್ಷ, 60 ವರ್ಷ ಆದ ಚಾಲಕರು ಇವತ್ತಿದ್ದಾರೆ. ಒಂದು ಅಧಿಕಾರಿ ಬಂದು ಏಕವಚನದಲ್ಲಿ, ಏಯ್ ನೀ ಬಾರೋ ಇಲ್ಲಿ, ತಂದೆ ವಯಸ್ಸಾಗಿರುತ್ತೆ ಅವರಿಗೆ, ಕರೆಯುವಂತ ಒಂದು ಸೌಜನ್ಯ ಕಲಿಬೇಕು ಅಧಿಕಾರಿಗಳು. ಹಾಗಾಗಿ ಮತ್ತೊಮ್ಮೆ ನಿಮಗೆ ಜಿಲ್ಲಾಧಿಕಾರಿ ಅವರಿಗೆ ಹಾಗೂ RTO ಅಧಿಕಾರಿಗಳಿಗೆ ಹೇಳ್ತೇನೆ, ಇವತ್ತು ನಾವು ಸಂಕ್ಷಿಪ್ತವಾಗಿ ಒಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ನೀವು FC ಮಾಡದೇ ಇದ್ದಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡಲಿಕ್ಕೆ ಇಡೀ ರಾಜ್ಯಾದ್ಯಂತ ನಾವು ಕರೆ ಕೊಡ್ತೇವೆ. ಈಗಾಗಲೇ ನಮ್ಮ ಸರ್ ನಮಗೆ ಭರವಸೆ ಕೊಟ್ಟಿದ್ದಾರೆ, bangaloreಲ್ಲಿ ಏನೇ ಆಗಿದ್ರು ಕೂಡ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ ಅಂತ. ಇದಕ್ಕೆ ನಿಮಗೆ ನಾನು ಮತ್ತೊಮ್ಮೆ ktdo ಸಂಸ್ಥೆಯ 31 ಜಿಲ್ಲೆಯ ಚಾಲಕರ ಪರವಾಗಿ ಧನ್ಯವಾದ ಅರ್ಪಿಸ್ತಿದ್ದೇನೆ ಸರ್.
ಮಾಡಲೇಬೇಕು, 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 ಮಾಡಲೇಬೇಕು. Taxi ಯೂನಿಯನ್ನ ಹೋರಾಟಕ್ಕೆ, taxi ಯೂನಿಯನ್ನ ಹೋರಾಟಕ್ಕೆ ಮಾಡಲೇಬೇಕು, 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 ಮಾಡಲೇಬೇಕು. taxi ಯೂನಿಯನ್ನ ಹೋರಾಟಕ್ಕೆ, taxi ಯೂನಿಯನ್ನ ಹೋರಾಟಕ್ಕೆ, taxi ಯೂನಿಯನ್ನ ಹೋರಾಟಕ್ಕೆ ಮಾಡಲೇಬೇಕು, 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 ಮಾಡಲೇಬೇಕು. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಪ್ರತಿಭಟನೆಗೆ ಇವತ್ತು ನಮ್ಮ ಜಿಲ್ಲಾ ADC ಅವರು ಆಗಮಿಸ್ತಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. RTO ಅವರು ಆಗಮಿಸ್ತಾರೆ, ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಜಿಲ್ಲಾಡಳಿತದಿಂದ ನಮ್ಮ ಬೇಡಿಕೆ ಅಂದರೆ ತಾವು ಸರ್ಕಾರಕ್ಕೆ ನಮ್ಮ ಮನವಿಯನ್ನ ಕಳಿಸಬೇಕು. ಒಂದನೇದು GPS ಮತ್ತು ಪ್ಯಾನಿಕ್ ಬಟನ್ ಅನ್ನ ಕಡ್ಡಾಯ ಮಾಡಿ ಆದೇಶವನ್ನ ಮಾಡಿದ್ದಾರೆ. ಇದು ಕೇಂದ್ರ ಸರ್ಕಾರದ ಆದೇಶ, ರಾಜ್ಯ ಸರ್ಕಾರ ಇದನ್ನ ಜಾರಿಗೊಳಿಸಿದೆ. ನಮ್ಮ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ನವೆಂಬರ್ನವರೆಗೆ ಅವಕಾಶವನ್ನು ಕೊಡ್ತಾರೆ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು. ಅದಿದ್ರೂ ಸಹಿತ ಅಧಿಕಾರಿಗಳು ಇಲ್ಲಿ FC ಅನ್ನ ತಡೆ ಹಿಡಿಯುವಂತದ್ದನ್ನ ಮಾಡಿದ್ದಾರೆ. ನಾನು ಜಿಲ್ಲಾಡಳಿತಕ್ಕೆ ಇದನ್ನ ನಮ್ಮ ಜಿಲ್ಲೆಯ ಮಟ್ಟಿಗೆ ತಾವು ಇದಕ್ಕೊಂದು ಸೂಕ್ತವಾದಂಥ ಪರಿಹಾರವನ್ನು ಮಾಡಬೇಕು. ನೋಡಿ, ನಮ್ಮ ಜಿಲ್ಲೆಯಲ್ಲಿ ನೀವು taxi ಎಷ್ಟಿದೆಯಾ ಅದಕ್ಕಿಂತ ಜಾಸ್ತಿ ಕಳ್ಳ taxi ಇದೆ, ಅಂದ್ರೆ ಪ್ರೈವೇಟ್ taxi. ನಾವು ಜಿಲ್ಲಾಧಿಕಾರಿಗಳಿಗೆ ಈಗ ಹೊಸ್ತು ಜಿಲ್ಲಾಧಿಕಾರಿಗಳು ಬಂದಾಗಲೂ ಕೊಟ್ಟೆವು, SP ಅವರಿಗೆ ಕೊಟ್ಟಿದ್ದೇವೆ, RTO ಅವರಿಗೆ ಕೊಟ್ಟು ಎಲ್ರಿಗೂ ಮನವಿಗಳನ್ನ ವಿದ್ದು ಯಾರು ಬಾಡಿಗೆ ಮಾಡ್ತಾರೆ ಅಂತ ಹೇಳುವಂತ ನಂಬರ್ ಕೊಟ್ಟು ಕೊಟ್ಟಿದ್ದೇವೆ. ಆದ್ರೆ ಯಾವುದೇ ಅವ್ರ ಮೇಲೆ ಕ್ರಮ ಆಗಲಿಲ್ಲ. ನಮ್ಮ ಜನ ಎಲ್ಲ ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ GPS ಮತ್ತು ಇದನ್ನ ಅಳವಡಿಸಿದ್ರಿಂದ ಪ್ರೈವೇಟ್ ಟ್ಯಾಕ್ಸಿಗಳಿಗೆ ಒಳ್ಳೇದಾಗ್ತಾ ಇದೆ. ಅವರಿಗೆ ಯಾವುದೇ ಪರ್ಮಿಟ್ ಇಲ್ಲ, ಸ್ಟೇಟಿಗೆ ಹೋಗ್ಬೇಕಾದ್ರೆ ಯಾವುದೇ ಪರ್ಮಿಟ್ ಕಟ್ಟದೆ ಹೋಗ್ಬೋದು, FC ಇಲ್ಲ, ಏನೂ ಇಲ್ಲ. ನಾವು ನ್ಯಾಯಯುತವಾಗಿ ಯಾರು ಬಾಡಿಗೆ ಮಾಡ್ತಾ ಇದ್ರೆ ನಮ್ಗೆಲ್ಲ ಕಾನೂನು. ಸೊ ಹಾಗಾಗಿ ಪ್ರಥಮವಾಗಿ ಜಿಲ್ಲಾಡಳಿತ ಆ ಕಳ್ಳ ಟ್ಯಾಕ್ಸಿಯನ್ನ ಹಿಡಿದು ನಂಬರ್ ಕೊಟ್ಟಿದ್ದೇವೆ, ಅದಕ್ಕೊಂದು ಸೂಕ್ತವಾದಂತಹ ಕ್ರಮ ಮಾಡಬೇಕು. ನೀವು ಕಳ್ಳ ಟ್ಯಾಕ್ಸಿಯನ್ನ ಮುಗಿಸದೆ ನಾವು ಯಾರು ನಿಮ್ಮ ಕಾನೂನ ಈ GPS ಹಾಕಿ ಮತ್ತು ಪ್ಯಾನಿಕ್ ಬಟನ್ ಅಂತ ಹೇಳಿ ಮಾಡುವ, ಯಾಕಂದ್ರೆ ನೀವು ಅವ್ರಿಗೆ ಯಾವುದೇ ಇಲ್ಲ. ಎರಡನೇದು ಏನು ಅಂತ ಕೇಳಿದ್ರೆ, ದಯವಿಟ್ಟು ಆ FC ಅನ್ನ ತಡೆ ಹಿಡಿಯುವಂತದ್ದು ಮಾಡಬೇಡಿ. ನಾವು ಇವತ್ತು ನಿರ್ಣಯವನ್ನ ಮಾಡಿದ್ದೇವೆ. ನಾವು ಚಲನ್ ಯಾವ್ದು FC ಮುಗ್ದಿದ ಚಲನ್ ಕಟ್ಟಿ ನಿಮಗೆ ಕಾಪಿ ರಿಸೀಟ್ ತಗೊಳ್ತೇವೆ. ನಮ್ದು ಬೇರೆ ಯಾವ್ದಾದ್ರೂ ಸಮಸ್ಯೆಗಳಿದ್ರೆ FC ಅಲ್ಲಿ ಅದರಲ್ಲಿ ಪೇಂಟ್ ಸರಿ ಇಲ್ಲ ಅಥವಾ ಇಂಜಿನ್ ಸರಿ ಇಲ್ಲ ಅದನ್ನ ಅಥವಾ ಹೊಗೆ ಪೊಲ್ಯೂಷನ್ ಇಲ್ಲ, ಅದೆಲ್ಲ ಅದಕ್ಕೆ ನಾವು ಹೋಗ್ತೇವೆ. GPS ಮತ್ತು ಪ್ಯಾನಿಕ್ ಬಟನ್ಗೋಸ್ಕರ ನೀವು ಎಲ್ಲಿಯಾದ್ರೂ FC ಅನ್ನ ಪೆಂಡಿಂಗ್ ಇಟ್ಟರೆ ಅದಕ್ಕೆ ನೇರವಾಗಿ RTO ಜವಾಬ್ದಾರಿ ಆಗ್ತದೆ, ನಾವಲ್ಲ. ನಾವು FC ಆಗ್ಲಿಲ್ಲ ಅಂತ ನಾವು ಯಾರು ಬಾಡಿಗೆ ಮಾಡೋದು ನಿಲ್ಸಿಲ್ಲ, ಬಾಡಿಗೆ ಮಾಡ್ತೇವೆ. ನಾಳೆ ಏನಾದ್ರೂ ಅವಘಡ ಆದ್ರೆ ನಿಮ್ಮ ಇಲಾಖೆ ನೇರವಾಗಿ ಜವಾಬ್ದಾರಿ ಆಗ್ತದೆ. ಕನಿಷ್ಠ ನವೆಂಬರ್ವರೆಗೆ ಏನು ಸಚಿವರು ಹೇಳಿದಾರ ಅಷ್ಟರವರೆಗೆ ನೀವು ಅವಕಾಶವನ್ನ ಕೊಡಬೇಕು. ಅದರ ಒಳಗೆ ನಾವು ಇವತ್ತು ನಾವೆಲ್ಲ ರಾಜ್ಯ ಮಟ್ಟದ ಯೂನಿಯನ್ನವರು ಹೋಗಿ ಅಲ್ಲಿ ಮಾತಾಡ್ತೇವೆ. ಯಾವುದೇ ಕಾರಣಕ್ಕೆ FC ಅನ್ನ ತಡೆ ಹಿಡಿದ್ರೆ ನಮ್ಮ taxi ಅವರಿಗೆ ತುಂಬಾ ಅವರೆಲ್ಲ ಕೆಲವರು ಕಾನೂನು ಅಂತ ಹೇಳುವಂತ ದೃಷ್ಟಿಯಿಂದ ಮಾಡ್ತಾರೆ. ನಮ್ದಿಷ್ಟೇ, ಜಿಲ್ಲಾಡಳಿತದಿಂದ ತಾವೊಂದು ಮನವಿಯನ್ನ, ನಮ್ಮ ಮನವಿಯನ್ನ ಅಲ್ಲಿ ಕಳಿಸ್ಬೇಕು. ಮತ್ತೆ ಜಿಲ್ಲಾಡಳಿತ ನಿರ್ಣಯ ಮಾಡ್ಲಿಕ್ಕಾಗಲ್ಲ. ಆದ್ರೆ RTO ಇಲಾಖೆಯಿಂದ ನಿಮ್ಮ ಮೇಲಧಿಕಾರಿಗಳಿಗೆ ಮಾಡಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೆ ನಾವು FC ಅನ್ನ ಮಾಡ್ಲಿಕ್ಕೆ ತಯಾರಿದ್ದೇವೆ. ಪ್ಯಾನಿಕ್ ಬಟನ್ ಮತ್ತು ಇದಕ್ಕೋಸ್ಕರ ನೀವು FC ಅನ್ನ ಪೆಂಡಿಂಗ್ ಇಟ್ಟರೆ ನಾವು ಜವಾಬ್ದಾರಲ್ಲ, ಅದಕ್ಕೆ ನೇರವಾಗಿ ಇಲಾಖೆಯ ಜವಾಬ್ದಾರಿ. ನಾವಂತೂ ಬಾಡಿಗೆ ಮಾಡ್ತೇವೆ. ನಾಳೆ ಯಾರಿಗಾದ್ರೂ ಪ್ರಯಾಣಿಕರಿಗೆ ತೊಂದರೆ ಆದ್ರೆ, ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಅದಕ್ಕೆ ನೇರವಾಗಿ ಇಲಾಖೆಯನ್ನ ಮಾಡಬೇಕಾಗ್ತದೆ ಅಂತ ಹೇಳುವಂತದ್ದು ಹೇಳ್ತೇನೆ. ಮೇಡಮ್, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಉಡುಪಿ ಜಿಲ್ಲಾ taxi ಮ್ಯಾನ್ ಅಸೋಸಿಯೇಷನ್ ಇದು ಸುಮಾರು 2600 ನೋಂದಾಯಿತ ಮೆಂಬರ್ಸ್ ಇದ್ದಾರೆ. ನಮ್ಮ ಇವರದ್ದು ಡ್ರೈವರ್ಸ್ ಅಸೋಸಿಯೇಷನ್ ಇನ್ನೊಂದಿದೆ, ಅವ್ರದ್ದು 600 ಮೆಂಬರ್ಸ್ ಇದ್ದಾರೆ. ನಾವು ಎಲ್ಲರೂ ಸೇರ್ಕೊಂಡು ಈ ಮನವಿಯನ್ನ ಕೊಡ್ತಾ ಇದ್ದೇವೆ. ದಯವಿಟ್ಟು RTO ಅವರು ಇದಕ್ಕೆ ನಮಗೆ ನೀವು ಭರವಸೆಯನ್ನ ಕೊಡಬೇಕು. FC ಗೆ ಅದಕ್ಕೂ ನೀವು ಪೆಂಡಿಂಗ್ ಮಾಡಬಾರ್ದು. ಅದೇ ಎರಡು ಅಸೋಸಿಯೇಷನ್.
ಉಡುಪಿ ಜಿಲ್ಲಾ taxi ಯೂನಿಯನ್ಗೆ, ಉಡುಪಿ ಜಿಲ್ಲಾ taxi ಯೂನಿಯನ್ಗೆ.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಹೊಸದಾಗಿ ಬಂದಿದ್ದೇನೆ. LP Naik ಅಂತ ನನ್ನ ಹೆಸರು. ಈಗ ನಿಮ್ದೆಲ್ಲ ಮನವಿಗಳನ್ನ, ಅಲ್ಲ, ನಿಮ್ಮ ಮನವಿಗಳನ್ನು ನಾನು ನಮ್ಮ ಹೆಡ್ ಆಫೀಸಿಗೆ ಕಳಿಸ್ಕೊಡ್ತೇನೆ. ಬಟ್ ನಾನಿಲ್ಲಿ ನನ್ನ ಹತ್ರ ಮಾಡುವಂಥದ್ದು ನಾನೇನಿಲ್ಲ. ನಿಮ್ಮ ಮನವಿಗಳನ್ನ ನಾನು ಹೆಡ್ ಆಫೀಸಿಗೆ ಕಳಿಸ್ಬೋದು ಬಿಟ್ಟರೆ, ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸ್ಬೋದು ಬಿಟ್ಟರೆ, ಒಂದು ನಿಮಿಷ ಮಾತಾಡ್ತೇನೆ, ತಿಳಿಸ್ಬೋದು ಬಿಟ್ಟರೆ ನನ್ನ ಕೈಲಿ ಇಲ್ಲಿ ನನ್ನ ಈಗ FC ಮಾಡೇ ಕೊಡ್ತೇವೆ. ಬಟ್ ಅಲ್ಲಿಂದ ಮೇಲಿಂದ ಬಂದಂಥ ಇನ್ಸ್ಟ್ರಕ್ಷನ್ಗಳನ್ನು ನಾವು ಫಾಲೋ ಮಾಡಬೇಕಾಗ್ತದೆ. ಮತ್ತೆ ಏನಾಗಿದೆ ಅಂತ ಹೇಳಿದ್ರೆ, ಈ ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ ಅದು ನೀವು ಪ್ಯಾನಿಕ್ ಬಟನ್ ಹಾಕಲಿಲ್ಲ ಅಂತ ಹೇಳಿದ್ರೆ ಓಪನೇ ಹಾಕೋದಿಲ್ಲ. ಅದೆಲ್ಲ ಕಂಟ್ರೋಲ್ ಇರೋದು ನಮ್ಮ ಹೆಡ್ ಆಫೀಸಲ್ಲಿ. ನಾನು ನಿಮ್ಮ ಮನವಿಯನ್ನ ಹೆಡ್ ಆಫೀಸಿಗೆ ನಾನು ತಿಳಿಸ್ತೇನೆ.
ಇದರಲ್ಲಿ ನೋಡಿ, ಈಗ ನಿಮ್ಗೇನು ಅಂದ್ರೆ GPS ಮತ್ತು ಪ್ಯಾನಿಕ್ ಬಟನ್ ಅನ್ನ ಹಾಕ್ಸ್ಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಇದು ಮಾಡುವಂತದ್ದು. ಇದು ಎಲ್ಲಿಯೂ ನಿಮ್ಮ ಈಗ ಸೇರಿಸಿದ್ದು, ಹಿಂದೆ ಏನು ಇರಲಿಲ್ಲ ಅಥವಾ ನಿಮ್ಮ ಯಾವುದೇ ಆಕ್ಟ್ ಅಲ್ಲಿ ಯಾವುದೇ ರೂಲ್ಸ್ಗಳಲ್ಲಿ ಇಲ್ಲ. ಈಗ ನಿಮ್ದು ಒಂದು GO government order ಅನ್ನ ತಗೊಂಡ್ಬಂದು ನೀವು ಇದಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಿ. ಅದರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ನಮ್ಮ ನಿರ್ಧಾರವನ್ನ ನಾವು ತಿಳಿಸಿದ್ದೇವೆ. ನಾವು ಅಂದ್ರೆ LP ನಾಯಕರ ಮೇಲೆ ಕ್ರಮ ಮಾಡೋದಲ್ಲ, ನಾವು ಜವಾಬ್ದಾರಿ RTO ಇಲಾಖೆ ಇದಕ್ಕೆ ಜವಾಬ್ದಾರಿ ಮಾಡ್ಬೇಕು. ನಾವಂತೂ ಆ ನಿರ್ಧಾರವನ್ನು ಮಾಡ್ಬೇಕು. ಯಾಕಂದ್ರೆ ನಮಗೆ ಯಾರಿಗೂ ಅಲ್ಲ, ಹಿಂದೆ ಅದೇ ತರ ಆಗಿತ್ತು. ನಿಮ್ಮ ಸ್ಪೀಡ್ ಗವರ್ನರ್ ಬಂದಾಗ ಅದನ್ನು ಹಿಂದೆ ರದ್ದಾಗಿದೆ. ಹಾಗೆ ಇದು ನಮ್ಮ ಜ್ವಲಂತವಾದಂತಹ ಸಮಸ್ಯೆ. ಇದನ್ನ ತಿಳಿಸಿ. ಅಲ್ಲ, ಅಟ್ಲೀಸ್ಟ್ ನಮಗೆ ಪ್ರೈವೇಟ್ taxi ಯನ್ನ ಅದನ್ನ ನೀವು ಅದನ್ನ ಒಂದು ಕ್ರಮವಾಗಿ ಮಾಡಬೇಕು. ಈಗ ನೀವು ಹೊಸದಾಗಿ ಬಂದಿದ್ದೀರಿ, ಎಲ್ಲ ಕಡೆ.